ನಮಸ್ಕಾರ. ಹಣದ ಬಗ್ಗೆ ಸೀರಿಯಸ್ ಆಗಿದ್ದೀರಾ? ರಿಯಲ್ wealth ಬಿಲ್ಡ್ ಮಾಡಬೇಕು ಅನ್ಸುತ್ತಾ? ಹಾಗಾದರೆ ಈ ವಿಡಿಯೋ ನಿಮಗೋಸ್ಕರ. ನಾನು ನಿಮಗೆ ಹರ್ ಘರ್ ಕ್ರೋರ್ ಅನ್ನೋ ಒಂದು ಫ್ರೀ facebook ಕಮ್ಯುನಿಟಿಗೆ ಇನ್ವೈಟ್ ಮಾಡ್ತಾ ಇದ್ದೀನಿ. ಈ ಗ್ರೂಪ್ನ ಗುರಿ ಏನಂದರೆ, ಎರಡು ಸಾವಿರದ ನಲವತ್ತೇಳರ ಒಳಗೆ ಪ್ರತಿ ಮನೆಗೂ ಒಂದು ಕೋಟಿ ಸಂಪತ್ತನ್ನು ಬಿಲ್ಡ್ ಮಾಡೋದು. ಈ ಗ್ರೂಪ್ ಯಾಕೆ ಜಾಯ್ನ್ ಆಗಬೇಕು ಅಂತಿದ್ದೀರಾ? ನಿಮಗೆ ನಾಲ್ಕು ಕಾರಣಗಳು ಕೊಡ್ತೀನಿ. ಮೊದಲನೇ ಕಾರಣ, ವೀಕ್ಲಿ ಲರ್ನಿಂಗ್ ಥೀಮ್ಸ್. ಪ್ರತಿ ವಾರಕ್ಕೂ ಒಂದೊಂದು ಫೋಕಸ್ ಟಾಪಿಕ್ ಇರುತ್ತೆ. ರಿಟೈರ್ಮೆಂಟ್ ಪ್ಲಾನಿಂಗ್ ಇರ್ಬೋದು, short term goals, debt free life, ಏನೇ ಇರಲಿ, ಪ್ರತಿದಿನ ಟಿಪ್ಸ್, ಟಾಸ್ಕ್ಸ್ ಗ್ರೂಪ್ನಲ್ಲಿ ಪೋಸ್ಟ್ ಆಗುತ್ತೆ. ಟಾಸ್ಕ್ ಕಂಪ್ಲೀಟ್ ಮಾಡಿದ್ರೆ bonus coins ಕೂಡ ಸಿಗುತ್ತೆ. ಎರಡನೇ ಕಾರಣ, ಆಸ್ಕ್ ಡೈಲಿ, ಲರ್ನ್ ವೀಕ್ಲಿ. ನಿಮ್ಮ ಮನಿ ಡೌಟ್ಸ್, ಕ್ವಶನ್ಸ್ ಅನ್ನ ಪ್ರತಿದಿನ ಗೂಗಲ್ ಫಾರ್ಮ್ ಮೂಲಕ ಇಲ್ಲಿ ಕೇಳಿ. ಆಮೇಲೆ ಪ್ರತಿ ಗುರುವಾರ ರಾತ್ರಿ ಏಳು ಮೂವತ್ತಕ್ಕೆ Facebook ಲೈವ್ ಸೆಷನ್ನಲ್ಲಿ ಎಕ್ಸ್ಪರ್ಟ್ಸ್ ನಿಮಗೆ ರಿಯಲ್ ಟೈಮ್ ಸೊಲ್ಯೂಷನ್ಸ್ ಕೊಡ್ತಾರೆ. Simple and practical. ಮೂರನೇ ಕಾರಣ, before buying or selling, ask first. Stocks, mutual fund ಅಥವಾ ಪ್ರಾಪರ್ಟಿ ಏನಾದರೂ ಬೈ ಮಾಡ್ತಾ ಇದ್ದೀರಾ? ಸ್ಟಾಪ್. ಗ್ರೂಪ್ನಲ್ಲಿ ಒಂದು ಪ್ರಶ್ನೆ ಹಾಕಿ ಒಂದು ಸಿಂಪಲ್ ಡೌಟ್ ಕ್ಲಿಯರ್ ಮಾಡಿಕೊಂಡ್ರೆ ಫ್ಯೂಚರ್ನಲ್ಲಿ ರಿಗ್ರೆಟ್ ಮಾಡೋದನ್ನು ತಪ್ಪಿಸಬಹುದು. ನಮ್ಮ ಎಕ್ಸ್ಪರ್ಟ್ಸ್ ಇಪ್ಪತ್ನಾಲ್ಕು ಗಂಟೆ ಒಳಗೆ ನಿಮಗೆ ಉತ್ತರ ಕೊಡ್ತಾರೆ. ನಾಲ್ಕನೇ ಕಾರಣ, fraud alert forum. Fake investment calls, ಈ ಫ್ರಾಡ್ ಎಸ್ ಎಮ್ ಎಸ್ ಎಸ್ಗಳೆಲ್ಲ ಬರ್ತಾ ಇದೆಯಾ? ಇಲ್ಲಿ ಪೋಸ್ಟ್ ಮಾಡಿ, ಬೇರೆ ಮೆಂಬರ್ಸ್ಗೂ ವಾರ್ನಿಂಗ್ ಆಗುತ್ತೆ. Let's stay safe together. ನಿಮ್ಮ ಹಣನ ಸೇಫ್ ಆಗಿ, ಸ್ಮಾರ್ಟ್ ಆಗಿ ಬೆಳೆಸಬೇಕು ಅಂದರೆ ಈ ಗ್ರೂಪ್ ನಿಮಗಾಗಿದೆ. ಜಾಯಿನ್ ಲಿಂಕ್ ಕೆಳಗಡೆ ಇದೆ, ಕ್ಲಿಕ್ ಮಾಡಿ, ಕನೆಕ್ಟ್ ಆಗಿ. ಒಂದು ಕುಟುಂಬ ಅಟ್ ಎ ಟೈಮ್.